ನಮಸ್ಕಾರ ವೀಕ್ಷಕರೇ, ಈಗ ತಾನೇ ಬಂದಂತ ಸುದ್ದಿ, ಇವತ್ತಿನ ನ್ಯೂ ಅಪ್ಡೇಟ್, ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಹಾಗೂ ಇವತ್ತಿನ ಗುಡ್ ನ್ಯೂಸ್ ಏನಂದರೆ ಗೆಳೆಯರೆ, ಗೃಹಲಕ್ಷ್ಮಿ ಹಣ ಜಮಾ ಆಗಿದೆ ಎಂದು ಭರ್ಜರಿ ಸಿಹಿ ಸುದ್ದಿ ನೀಡಲಾಗಿದೆ. ಗೃಹಲಕ್ಷ್ಮಿ 24ನೇ ಕಂತಿನ ಹಣ ಜಮಾ ಆಗಿದೆ, ಚೆಕ್ ಮಾಡಿಕೊಳ್ಳಿ ಗೆಳೆಯರೆ. ಬಿಪಿಎಲ್ ಕಾರ್ಡ್ದಾರರಿಗೆ ಜನವರಿಯಲ್ಲಿ ಸಿಗುತ್ತಾ ಇಂದಿರಾ ಕಿಟ್? ವಿಳಂಬ ಆಗಿದ್ದಕ್ಕೆ ಕಾರಣ ಏನಾಗಿರಬಹುದು ತಿಳಿದುಕೊಳ್ಳಿ. ರಾಜ್ಯದ ರೈತರಿಗೆ ಕೃಷಿ ಇಲಾಖೆಯಿಂದ ಸಿಗುವ 21 ಯೋಜನೆ ಸೌಲಭ್ಯಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ. ಪಿಎಂ ಆವಾಸ್ ಯೋಜನೆಗೆ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ ಗೆಳೆಯರೆ. ರಾಜ್ಯದ ರೈತರಿಗೆ ಮತ್ತೊಂದು ಗುಡ್ ನ್ಯೂಸ್ ಏನೆಂದರೆ, ಕೃಷಿ ಯಂತ್ರೋಪಕರಣ ಖರೀದಿಗೆ ಸರ್ಕಾರದಿಂದ ಸಿಗಲಿದೆ 3 ಲಕ್ಷ ರೂಪಾಯಿ ಸಹಾಯ ಧನ ಗೆಳೆಯರೆ. ರಾಜ್ಯದ ಗ್ರಾಮೀಣ ಜನರು ದಾಖಲೆಗಾಗಿ ಅಲೆದಾಡುವುದು ಅಗತ್ಯವಿಲ್ಲ, ಯಾಕೆಂದರೆ ಮನೆಯಲ್ಲಿಯೇ ಕುಳಿತು ಜಮೀನಿನ ಈ ಖಾತೆಯನ್ನು ಪಡೆಯಬಹುದಾಗಿದೆ. ಪಿಎಂ ಕಿಸಾನ್ ಸ್ಕೀಮ್ ರೈತರು EKYC ಮಾಡಲು 3 ವಿಧಾನಗಳು ತಿಳಿದುಕೊಳ್ಳಿ ಗೆಳೆಯರೆ. ತಾವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ಎಲ್ಲ ಮಾಹಿತಿಗಳ ವಿವರವನ್ನು ತಿಳಿಯಬೇಕಾದ್ರೆ ಗೆಳೆಯರೆ, ಈ ವಿಡಿಯೋವನ್ನು ತಾವು ಪೂರ್ತಿಯಾಗಿ ನೋಡಿ. ಗೆಳೆಯರೆ, ರಾಜ್ಯದ ಮಹಿಳೆಯರಿಗೆ ಮತ್ತೊಂದು ಭರ್ಜರಿ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ 24ನೇ ಕಂತಿನ ಹಣವು ಜಮಾ ಆಗಿದ್ದರ ಬಗ್ಗೆ ತಿಳಿಸಿದ್ದಾರೆ ಗೆಳೆಯರೆ. ನಮ್ಮ ರಾಜ್ಯ ಸರ್ಕಾರ ನೀಡಿರುವಂತಹ 5 ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಪ್ರಚಲಿತ ಮತ್ತು ಮಹಿಳೆಯರಿಗೆ ಸ್ವಾವಲಂಬನೆಯಾಗುವಂತಹ ಸಹಾಯ ಮಾಡುತ್ತಿರುವ ಒಂದು ಗೃಹಲಕ್ಷ್ಮಿ ಯೋಜನೆಯು. ಈ ಯೋಜನೆ 24ನೇ ಕಂತಿನ ಹಣವು ಈಗ ಜಮಾ ಆಗಿದ್ದು, ಪ್ರತಿಯೊಬ್ಬ ಮಹಿಳೆಯರಿಗೆ ಇದೊಂದು ಹೊಸ ವರ್ಷಕ್ಕೆ ಸಿಹಿ ಸುದ್ದಿ ಎಂದು ಹೇಳಬಹುದು ಗೆಳೆಯರೆ. ಈಗಾಗಲೇ ನಿಮಗೆ ತಿಳಿದಿರುವಂತೆ ಈ ಒಂದು ಯೋಜನೆಯ ಅಡಿಯಲ್ಲಿ 1.3 ಕೋಟಿಗಿಂತಲೂ ಹೆಚ್ಚು ಮಹಿಳೆಯರಿಗೆ ತಿಂಗಳಿಗೆ ಒಂದೇ ಯೋಜನೆ ಮೂಲಕ 2,000 ರೂಪಾಯಿ ಹಣವನ್ನು ಪಡೆಯುತ್ತಿದ್ದಾರೆ ಗೆಳೆಯರೆ. ಅದೇ ರೀತಿಯಾಗಿ ಸ್ನೇಹಿತರಿಗೆ ನಿಮಗೆ ತಿಳಿದಿರುವಂತೆ ಹಿಂದೆ ಕೆಲವು ತಿಂಗಳುಗಳಿಂದ ಗೃಹಲಕ್ಷ್ಮಿ ಯೋಜನೆಯು ಸರಿಯಾಗಿ ಸಮಯಕ್ಕೆ ಜಮಾ ಆಗದ ಕಾರಣ ಡಿಸೆಂಬರ್ ತಿಂಗಳಿನಲ್ಲಿ ನಡೆಯುವಂತಹ ಬೆಳಗಾವಿ ಅಧಿವೇಶನದಲ್ಲಿ ಈ ಯೋಜನೆಯ ಬಗ್ಗೆ ಚರ್ಚೆ ನಡೆದಿದ್ದು, ಅದಕ್ಕೆ ಪ್ರತ್ಯುತ್ತರವಾಗಿ ಸಚಿವರು ಸಹ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಡಿಸೆಂಬರ್ ತಿಂಗಳಲ್ಲಿಯೇ 2 ಕಂತುಗಳನ್ನು ಅಂದರೆ 4,000 ರೂಪಾಯಿ ಹಣಗಳನ್ನು ಪ್ರತಿಯೊಬ್ಬ ಮಹಿಳೆಯರ ಖಾತೆಗೆ ಜಮಾ ಮಾಡಿದೆ ಎಂದು ಹೇಳಲಾಗಿದೆ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆಯು ಈ ಯೋಜನೆಯ ಮೂಲಕ ಮಹಿಳೆಯರು ತಮ್ಮ ಜೀವನದಲ್ಲಿ ನಡೆಸುವಂತಹ ಒಂದು ಸಹಾಯ ಎಂದು ಹೇಳಬಹುದು ಗೆಳೆಯರೆ. ಯೋಜನೆಯಲ್ಲಿ ಮಹಿಳೆಯರಿಗೆ 23ನೇ ಕಂತಿನ ಹಣವನ್ನು ಈಗಾಗಲೇ ಜಮಾ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಮಹಿಳೆಯರು ಕೂಡ 46,000 ಹಣವನ್ನು ನೀಡಿದ್ದಾರೆಂದು ಪಡೆದಿದ್ದೇವೆ ಎಂದು ತಿಳಿಸಿದ್ದಾರೆ. ಹೀಗೆ ಈ ಯೋಜನೆಯ ಪ್ರಮುಖ ಉದ್ದೇಶವೇನೆಂದರೆ ಮಹಿಳೆಯು ಸ್ವಾವಲಂಬನೆ ಆಗುವಂತ ಉದ್ದೇಶದಿಂದ ಈ ಯೋಜನೆ ಮೂಲಕ ಆರ್ಥಿಕ ಸಹಾಯವನ್ನು ಸರ್ಕಾರವು ನೀಡುತ್ತಾ ಇದೆ ಗೆಳೆಯರೆ. ಈ ಯೋಜನೆಯಡಿಯಲ್ಲಿ ಸಾಕಷ್ಟು ಮಹಿಳೆಯರು ಈಗಾಗಲೇ ಸಹಾಯಧನವನ್ನು ಪಡೆಯುತ್ತಿದ್ದಾರೆ ಗೆಳೆಯರೆ. ಬಾಕಿ ಉಳಿದಂತ 24ನೇ ಕಂತಿನ ಪ್ರತಿಯೊಬ್ಬರು ಮಹಿಳೆಯರ ಖಾತೆಗೆ ಜಮಾಗುವ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದ್ದು, ಹೊಸ ವರ್ಷದ ಮೊದಲ ವಾರದಲ್ಲಿ ನಿಮಗೆ ಅಂದರೆ ಪ್ರತಿಯೊಬ್ಬ ಮಹಿಳೆಯರ ಖಾತೆಗೂ ಕೂಡ ಹಣವು ಜಮಾ ಆಗುತ್ತದೆ ಎಂದು ತಿಳಿಸಲಾಗಿದೆ ಗೆಳೆಯರೆ. ನಿಮಗೆ ಖಾತೆಗಳಿಗೆ ಕೂಡ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವು ಬಂದು ಜಮಾ ಆಗಿದೆ ಅಥವಾ ಇಲ್ಲವೋ ಚೆಕ್ ಮಾಡಿಕೊಳ್ಳಿ ಗೆಳೆಯರೇ. ಗೆಳೆಯ, ಮತ್ತೊಂದು ಮಹತ್ವದ ಮಾಹಿತಿ ಏನೆಂದರೆ ಬಿಪಿಎಲ್ ಕಾರ್ಡ್ದಾರರಿಗೆ ಸರ್ಕಾರವು ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ವಿತರಣೆ ಮಾಡುವುದರ ಬಗ್ಗೆ ಹೇಳಿತ್ತು ಗೆಳೆಯರೆ. ಕರ್ನಾಟಕ ಸರ್ಕಾರ ಜನಪ್ರಿಯ ಯೋಜನೆಯಲ್ಲಿ ಅನ್ನಭಾಗ್ಯ ಯೋಜನೆ ಸಹ ಪಡಿತರ ಚೀಟಿ ಹೊಂದಿದವರ ಕುಟುಂಬಗಳಿಗೆ ಹೆಚ್ಚುವರಿ 5 ಕೆಜಿ ಅಕ್ಕಿ ಬದಲು ಇಂದಿರಾ ಕಿಟ್ ವಿತರಣೆ ಮಾಡುವಂತದ್ದು ಭರವಸೆ ನೀಡಿದ್ದರು. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಪ್ರತಿ ತಿಂಗಳು ಪಡಿತರ ಚೀಟಿದಾರರಿಗೆ ತಲಾ 5 ಕೆಜಿ ಅಕ್ಕಿಯು ನೀಡಲಾಗುತ್ತಿತ್ತು. ಸರ್ಕಾರ ಇದನ್ನು ಬದಲಾಯಿಸಿ ಇಂದಿರಾ ಕಿಟ್ ಅನ್ನು ಕೊಡುವುದು ಅಥವಾ ವಿತರಣೆ ಮಾಡುವಂತ ನಿರ್ಧಾರ ಮಾಡಿಕೊಂಡಿತ್ತು. ಕಿಟ್ನಲ್ಲಿ ಅಕ್ಕಿ, ಬೇಳೆ, ಎಣ್ಣೆ, ಉಪ್ಪು ಮುಂತಾದ ಅಗತ್ಯ ವಸ್ತುಗಳು ಇರುತ್ತವೆ ಎಂದು ಘೋಷಿಸಲಾಗಿತ್ತು. ಜನವರಿ ತಿಂಗಳಿಂದ ಇಂದಿರಾ ಕಿಟ್ ವಿತರಣೆ ಆರಂಭವಾಗುತ್ತದೆ ಎಂದು ಸರ್ಕಾರ ಹೇಳಿತ್ತು. ಆದರೆ ಮೇಲ್ಪಟ್ಟ ಅಧಿಕಾರಿಗಳು ಹೇಳಿದರು, ಟೆಂಡರ್ ಪ್ರಕ್ರಿಯೆ ಇನ್ನು ಸಂಪೂರ್ಣವಾಗಿ ಮುಗಿದ ಕಾರಣ ತಿಂಗಳಿಗೆ ಇನ್ನು ಹಳೆ ವ್ಯವಸ್ಥೆಯೇ ಮುಂದುವರಿಯುತ್ತದೆ ಎಂದು ತಿಳಿಸಲಾಗಿದೆ ಗೆಳೆಯರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳು ತಿಳಿಸುವ ಪ್ರಕಾರ ಇಂದಿರಾ ಕಿಟ್ ವಿತರಣೆ ಟೆಂಡರ್ ಕರೆಯಲಾಗಿತ್ತು, ಆದರೆ ತಾಂತ್ರಿಕ ಕಾರಣಗಳಿಂದ ಪ್ರತಿಕ್ರಿಯೆ ವಿಳಂಬವಾಗಿದೆ ಎಂದು ಹೇಳಲಾಗಿದೆ. ಫೆಬ್ರವರಿ ಅಂತ್ಯ ಅಥವಾ ಮಾರ್ಚ್ ಆರಂಭದಲ್ಲಿ ಇಂದಿರಾ ಕಿಟ್ ವಿತರಣೆ ಆರಂಭವಾಗುವಂತಹ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ ಗೆಳೆಯರೆ. ಇದರಿಂದಾಗಿ ಜನವರಿ ತಿಂಗಳಲ್ಲಿ ಪಡಿತರ ಚೀಟಿ ಹೊಂದಿದವರಿಗೆ ಹೆಚ್ಚುವರಿ 5 ಕೆಜಿ ಅಕ್ಕಿಯನ್ನು ನೀಡಲಾಗುವುದೆಂದು ತಿಳಿಸಲಾಗಿದೆ ಗೆಳೆಯರೆ. ಕೃಷಿ ಇಲಾಖೆ ಯೋಜನೆಗಳಲ್ಲಿ ರೈತರಿಗೆ ಕೃಷಿ ಯಂತ್ರೋಪಕರಣ, ಬೆಳೆ ವಿಮೆ, ನೀರಾವರಿ, ಮಣ್ಣು ಪರೀಕ್ಷೆ, ಆದಾಯ ಬೆಂಬಲ ಮತ್ತು ಮಾರುಕಟ್ಟೆ ಸಂಪರ್ಕದಲ್ಲಿರುವಂತಹ ವಿವಿಧ ಸೌಲಭ್ಯಗಳನ್ನು ನೀಡುತ್ತಿದೆ ಗೆಳೆಯರೆ. ಕೃಷಿ ಇಲಾಖೆಯಿಂದ ಸಿಗುವ 21 ಯೋಜನೆಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಾವು ತಿಳಿದುಕೊಳ್ಳಿ ಗೆಳೆಯರೆ. ಯಾಕೆಂದರೆ ಕೃಷಿ ಇಲಾಖೆಯ ವತಿಯಿಂದ ಕೈಗೊಳ್ಳಿರುವಂತಹ ಫಲಾನುಭವಿಗಳಿಗೆ ಆಧಾರಿತ ಯೋಜನೆಗಳು, ಫಲಾನುಭವಿಗಳ ಆಯ್ಕೆಗೆ ಇರುವಂತಹ ಮಾನದಂಡಗಳ ವಿವರಗಳನ್ನು ತಿಳಿಸಲಾಗುತ್ತದೆ ಗೆಳೆಯರೆ. ಬೀಜಗಳ ಪೂರೈಕೆ, ಕೃಷಿ ಇಲಾಖೆಯು ಬೀಜಗಳ ಪೂರೈಕೆಯನ್ನು ಮತ್ತು ಇತರ ಹೂಗಳನ್ನು ಹೂಡಿಕೆಯನ್ನು ಮಾಡುತ್ತದೆ ಗೆಳೆಯರೆ. ಸಸ್ಯ ಸಂರಕ್ಷಣೆಯನ್ನು ಕೂಡ ಮಾಡುತ್ತದೆ ಗೆಳೆಯರೆ. ಕೃಷಿ ಯಂತ್ರೋಪಕರಣ, ಕೃಷಿ ಸಂರಕ್ಷಣೆ ಕೂಡ ಮಾಡುತ್ತದೆ ಗೆಳೆಯರೆ. ಅದರ ಜೊತೆ ಜೊತೆಗೆ ರೈತ ಸಿರಿ ಮತ್ತು ಸಾವಯವ ಕೃಷಿ ಅಳವಡಿಕೆ ಮತ್ತು ದೃಢೀಕರಣ ಕೂಡ ಮಾಡಿಕೊಳ್ಳುತ್ತದೆ ಗೆಳೆಯರೆ. ಸಾವಯವ ಇಂಗಾಲ ಅಭಿಯಾನ, ರಾಜ್ಯದ ಕೃಷಿ ಭೂಮಿಯಲ್ಲಿ ಸಾವಯವ ಇಂಗಾಲದ ಅಭಿಯಾನ ಕೂಡ ನಡೆಸುತ್ತದೆ. ಹೊಸ ಬೆಳೆ ವಿಮೆ ಯೋಜನೆ ಕೂಡ ಮಾಡಲಾಗುತ್ತದೆ ಗೆಳೆಯರೆ. ಯಾಕೆಂದರೆ ಯೋಜನೆಯಡಿಯಲ್ಲಿ ಪ್ರಕೃತಿ ವಿಕೋಪಗಳು, ಕೀಟಗಳಿಂದ ಪರಿಣಾಮ ಬೀಳುತ್ತದೆ ಗೆಳೆಯರೆ. ಹಾಗೆಯೇ ಬೆಳೆ ಸಮೀಕ್ಷೆ, ಪೂರ್ವ ಮುಂಗಾರು ಮತ್ತು ಮುಂಗಾರು, ಹಿಂಗಾರು, ಬೇಸಿಗೆ ಕೂಡ ಅದು ನೋಡಲಾಗುತ್ತದೆ ಗೆಳೆಯರೆ. ಮುಖ್ಯಮಂತ್ರಿಗಳ ರೈತ ವಿದ್ಯಾನಿಧಿ ಅಥವಾ SSLC ಅಥವಾ 10ನೇ ತರಗತಿಯನ್ನು ಸಹ ಇಲ್ಲಿ ಸದರಿ ಯೋಜನೆಗಳಲ್ಲಿ ನೋಡಲಾಗುತ್ತದೆ ಗೆಳೆಯರೆ. ಗೆಳೆಯರೆ, ಪುನರಾವರ್ತನವಾದಂತಹ ಕೃಷಿ ಪ್ರಸ್ತುತಿ ಮತ್ತು ಕೃಷಿ ಪ್ರಶಸ್ತಿ ಮತ್ತು ಕೃಷಿ ಕ್ಷೇತ್ರದಲ್ಲಿ ಉತ್ಪಾದನೆಯನ್ನು ಸಹ ನೋಡಲಾಗುತ್ತದೆ ಗೆಳೆಯರೆ. ತರಬೇತಿ ಕಾರ್ಯಕ್ರಮಗಳು ಯೋಜನೆಯಡಿಯಲ್ಲಿ ಕೃಷಿ ವಿಸ್ತರಣಾ ಅಧಿಕಾರಿಗಳು ನಿರ್ವಹಣೆ ಕೂಡ ಮಾಡಲಾಗುತ್ತದೆ. ಕೃಷಿ ಭಾಗ್ಯ, ಮಳೆ ಯಾಶ್ರಿತ ಕೃಷಿ ನಿಧಿ ಕೂಡ ನೋಡಲಾಗುತ್ತದೆ ಗೆಳೆಯರೆ. ಗೆಳೆಯರೆ, ಫಲಾನುಭವಿಗಳ ಆಯ್ಕೆಗಳಲ್ಲಿ ಕೂಡ ಮಾನದಂಡಗಳು ನೋಡಲಾಗುತ್ತದೆ ಗೆಳೆಯರೆ. ಗೆಳೆಯರೆ, ಮತ್ತೊಂದು ಮಹತ್ವದ ಮಾಹಿತಿ ಏನಂದ್ರೆ, ಕೇಂದ್ರ ಸರ್ಕಾರವು ದೇಶದ ಜನರಿಗೆ ವಿವಿಧ ಯೋಜನೆಗಳಲ್ಲಿ ಜಾರಿಗೆಯನ್ನು ತರುವಂತಹ ಯೋಜನೆಗಳಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸಹ ಒಂದಾಗಿದೆ. ಇದೀಗ ಪ್ರಧಾನಮಂತ್ರಿ ಆವಾಸ್ ಯೋಜನೆಯು ಅರ್ಬನ್ ಅಥವಾ 2.0 ಅಡಿಯಲ್ಲಿ ನಗರ ಪ್ರದೇಶದ ಜನರಿಗೆ ಮನೆ ನಿರ್ಮಿಸುವಂತಹ, ಖರೀದಿಸುವಂತಹ ಅಥವಾ ಬಾಡಿಗೆಗೆ ಪಡೆಯಲು ಸರ್ಕಾರವು ಆರ್ಥಿಕ ಸಹಾಯಧನ ನೀಡುತ್ತಿದೆ. ಈ ಯೋಜನೆಯಲ್ಲಿ 2024ರಿಂದ 2029ರವರೆಗೂ 5 ವರ್ಷಗಳ ಕಾಲ ಇದು ಜಾರಿಗೆ ತರಲಾಗುತ್ತದೆ ಗೆಳೆಯರೆ. ಹೌದು ಗೆಳೆಯರೆ, ಮನೆಯು ಭಾರತದಲ್ಲಿ ಎಲ್ಲಿಯೂ ಸಹ ಶಾಶ್ವತವಾಗಿ ಮನೆ ಇಲ್ಲದ ಕುಟುಂಬದವರು ಆಗಿರುತ್ತಾರೆ. ಆದರೆ ಈ ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗದವರು ಮತ್ತು ಕಡಿಮೆ ಆದಾಯದ ಗುಂಪುದವರು ಸಹ ಮಧ್ಯಮ ಆದಾಯದ ಗುಂಪುಗಳು ಸಹ ಸೇರಿದಂತೆ ನಗರ ಕುಟುಂಬಗಳಿಗೆ ಪ್ರಯೋಜನ ನೀಡುತ್ತಿದೆ ಗೆಳೆಯರೆ. ಇದರ ಅಗತ್ಯಗಳಿಗೆ ಅನುಗುಣವಾಗಿ ಫಲಾನುಭವಿಗಳು ಸಹ ಹೊಸ ಮನೆಯನ್ನು ನಿರ್ಮಿಸಬಹುದಾಗಿದೆ, ಮನೆ ಖರೀದಿಸಬಹುದಾಗಿದೆ ಅಥವಾ ಬಾಡಿಗೆಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ ಗೆಳೆಯರೆ. ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ವಾರ್ಷಿಕ ಆದಾಯ 3 ಲಕ್ಷದವರೆಗೂ ಅಥವಾ ಕಡಿಮೆ ಆದಾಯ ಗುಂಪದವರಿಗೂ ಸಹ ವಾರ್ಷಿಕ ಆದಾಯ 3 ಲಕ್ಷದಿಂದ 6 ಲಕ್ಷದವರೆಗೂ, ಮಧ್ಯಮ ಆದಾಯದ ಗುಂಪುಗಳಿಗೆ ವಾರ್ಷಿಕ ಆದಾಯ 6 ಲಕ್ಷದಿಂದ 9 ಲಕ್ಷದವರೆಗೆ ಇರುತ್ತದೆ ಗೆಳೆಯರೆ. ಕಳೆದ 20 ವರ್ಷಗಳಲ್ಲಿ ಯಾವುದೇ ಕೇಂದ್ರ, ರಾಜ್ಯ ಅಥವಾ ಸ್ಥಳೀಯ ಸರ್ಕಾರಿ ವತಿಯಿಂದ ಯೋಜನೆಗಳು ಪ್ರಯೋಜನವನ್ನು ಪಡೆದವರು ಅವರು ಅರ್ಹರಾಗಿರುವುದಿಲ್ಲ ಗೆಳೆಯರೆ. ಯಾಕೆಂದರೆ ಮೊದಲ ಬಾರಿಗೆ ಮನೆ ಮಾಲೀಕರಿಗೆ ಮಾತ್ರ ಸಹಾಯ ತಲುಪುವುದನ್ನು ಖಚಿತವಾಗಿ ಪಡಿಸಿಕೊಳ್ಳುವುದು ಇದರ ಉದ್ದೇಶವಾಗಿದೆ ಗೆಳೆಯರೆ. ಯಾಕೆಂದರೆ ಅನುಮತಿ ವಸತಿ ಅಥವಾ ನಗರ ವ್ಯವಹಾರಗಳ ಸಚಿವಾಲಯವು ಸಹ ಜಾರಿಗೆ ತಂದಿದೆ. ನಗರ ಕುಟುಂಬಗಳಿಗೆ ಮನೆ ಹೊಂದುವಂತ ತಮ್ಮ ಕನಸನ್ನು ನನಸಾಗಿಸಲು ಇದು ಒಂದು ಉತ್ತಮ ಅವಕಾಶವಾಗಿರುತ್ತದೆ ಗೆಳೆಯರೆ. ನೀವು ಅರ್ಹರಾಗಿದ್ದರೆ ಆದಾಯ ಮಿತಿ ಅಥವಾ ಅರ್ಹತಾ ಮಾನದಂಡಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ ಮತ್ತು ಸಮಯಕ್ಕೆ ಸರಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಗೆಳೆಯರೆ. ಗೆಳೆಯರೆ, ಮತ್ತೊಂದು ವಿಶೇಷ ಮಾಹಿತಿ ಏನೆಂದರೆ ರಾಜ್ಯ ಸರ್ಕಾರವು ರೈತರಿಗೆ ಭರ್ಜರಿ ಸಿಹಿ ಸುದ್ದಿ ನೀಡಿದೆ ಗೆಳೆಯರೆ. ಹೌದು ಗೆಳೆಯರೆ, ಕೃಷಿ ಯಂತ್ರೋಪಕರಣ ಖರೀದಿಗಾಗಿ 3 ಲಕ್ಷ ರೂಪಾಯಿ ಸಹಾಯಧನ ನೀಡಲಿದೆ ಗೆಳೆಯರೆ. ಹೌದು ಗೆಳೆಯರೆ, 3 ಲಕ್ಷ ರೂಪಾಯಿ ಸಹಾಯಧನವನ್ನು ಕೃಷಿ ಯಂತ್ರೋಪಕರಣ ಖರೀದಿಗೆ ನೀಡಲಾಗುತ್ತಿದೆ. ರೈತರು ಸಕಲವಾಗಿ ಕೃಷಿ ಚಟುವಟಿಕೆಗಳಲ್ಲಿ ಕೈಗೊಳ್ಳುವುದನ್ನು ಅನುವು ಮಾಡಿಕೊಡಲು ಹಾಗೂ ಕೂಲಿ ಕಾರ್ಮಿಕರ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಮತ್ತು ಸದರಿ ಕೃಷಿ ಯಂತ್ರೀಕರಣವನ್ನು ಯೋಜನೆಯಡಿಯಲ್ಲಿ ಕೃಷಿ ಯಂತ್ರೋಪಕರಣಗಳಿಗೆ ಸಾಮಾನ್ಯ ವರ್ಗದ ರೈತರಿಗೆ 50%ರಷ್ಟು, ರೈತರಿಗೆ 90%ರಷ್ಟು, ಎಲ್ಲ ವರ್ಗದ ಜನರಿಗೆ ರೈತರಿಗೆ ಗರಿಷ್ಠ 3 ಲಕ್ಷ ರೂಪಾಯಿ ಮಿತಿಗೊಳ್ಳುವಂತಹ ಸಹಾಯಧನವನ್ನು ಕೊಡಲಾಗುತ್ತಿದೆ ಗೆಳೆಯರೆ. ಕೃಷಿ ಸಂಸ್ಕರಣಾ ಘಟಕಗಳಲ್ಲಿ ಸಹ ಮತ್ತು ಪಾರ್ಲಿಮೆಂಟ್ಗಳನ್ನು ಸಹ ರೈತರಿಗೆ 90% ಸಬ್ಸಿಡಿಯನ್ನು ಮತ್ತು ಸಾಮಾನ್ಯ ರೈತರಿಗೆ 50% ಸಬ್ಸಿಡಿಯನ್ನು ವಿತರಿಸಲಾಗುತ್ತಿದೆ ಗೆಳೆಯರೆ. ಗೆಳೆಯರೆ, ಕೃಷಿ ಚಟುವಟಿಕೆಗಳಲ್ಲಿ ಕೈಗೊಳ್ಳಲು ಪರಿಶ್ರಮವನ್ನು ಕಡಿಮೆ ಮಾಡಲು ಮತ್ತು ವೈಜ್ಞಾನಿಕ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ಮತ್ತು ಸಮಯಕ್ಕೆ ಸರಿಯಾಗಿ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಲು ಕೃಷಿ ಉಪಕರಣಗಳನ್ನು, ಯಂತ್ರೋಪಕರಣಗಳನ್ನು ಖರೀದಿಸಲು ಸಹಾಯಧನವನ್ನು ಒದಗಿಸುವ ಮೂಲಕ ರೈತರಿಗೆ ಸಹಾಯ ಮಾಡುವುದು, ಕೃಷಿ ಸಂಸ್ಕರಣಾ ಘಟಕಗಳಲ್ಲಿ ಬಳಕೆಯಿಂದ ಧಾನ್ಯದ ನಷ್ಟ ಪ್ರಮಾಣವು ಕಡಿಮೆ ಮಾಡುವುದು ಮತ್ತು ಆರೋಗ್ಯಕರ ಆಹಾರ ಧಾನ್ಯಗಳನ್ನು ಪಡೆಯುವುದು, ಕೃಷಿ ಉತ್ಪನ್ನಗಳಿಗೆ ಉತ್ತಮ ಬೆಲೆಯನ್ನು ಖಾತ್ರಿಪಡಿಸುವುದು ಮತ್ತು ರೈತರ ಆದಾಯವನ್ನು ಹೆಚ್ಚಳ ಮಾಡುವುದೇ ಕೃಷಿ ಇಲಾಖೆಯ ಒಂದು ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಲಾಗಿದೆ ಗೆಳೆಯರೆ. ಗೆಳೆಯರೆ, ಮತ್ತೊಂದು ವಿಶೇಷ ಮಹತ್ವದ ಮಾಹಿತಿ ಏನೆಂದರೆ ನಿಮ್ಮ ಜಮೀನಿಗೆ ಈ ಖಾತಾ ಪಡೆದುಕೊಳ್ಳುವುದು ಈಗ ಬಹಳ ಸುಲಭವಾಗಿದೆ ಗೆಳೆಯರೆ. ಹೇಗೆಂದರೆ ಮನೆಯಲ್ಲೇ ಕುಳಿತು ಆನ್ಲೈನ್ ಮೂಲಕ ಕೃಷಿಯೇತರ ಜಮೀನಿನ ಈ ಖಾತೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಪೋರ್ಟಲ್ನಲ್ಲಿಯೇ ಸಿಗಲಿದೆ. ನಮೂನೆ 9 ಅಥವಾ ನಮೂನೆ 11ರ ಮೂಲಕ ಗ್ರಾಮೀಣ ಜನರು ದಾಖಲೆಗಾಗಿ ಅಲೆದಾಡುವುದು ಅಗತ್ಯವಿಲ್ಲ. ಯಾಕೆಂದರೆ ಗ್ರಾಮೀಣ ಪ್ರದೇಶ ಜನರು ವೆಬ್ಸೈಟ್ಗೆ ಲಾಗಿನ್ ಮಾಡುವುದರ ಮೂಲಕ ಮನೆಯಲ್ಲೇ ಕುಳಿತು ತಮ್ಮ ಕೃಷಿಯೇತರ ಜಮೀನಿಗೆ ಈ ಖಾತಾ ಪಡೆಯಲು ಅವಕಾಶ ನೀಡಲಾಗಿದೆ ಗೆಳೆಯರೆ. ಈ ಸ್ವತ್ತು ತಂತ್ರಾಂಶಗಳಲ್ಲಿ ಬದಲಾವಣೆಗಳನ್ನು ಮಾಡಲಾಗಿದೆ ಗೆಳೆಯರೆ. ಹೇಗೆಂದರೆ ಸಾರ್ವಜನಿಕರು ಮನೆಯಲ್ಲಿ ಆಸ್ತಿ ದಾಖಲೆಗಳನ್ನು ಪಡೆಯಬಹುದು, ಈ ಸ್ವತ್ತು ನಮೂನೆಗಳನ್ನು ನಿಗದಿತ ಕಾಲಾವಧಿ ಒಳಗಡೆ ಪಡೆಯಬಹುದು, ನಿಗದಿತ ಅವಧಿಗಳಲ್ಲಿ ಅಧಿಕಾರ ಅನುಮೋದನೆ ಕೂಡ ನೀಡಿದ್ದಲ್ಲಿ ಸ್ವಯಂಚಾಲಿತ ಅನುಮೋದನೆ ಅವಕಾಶ ಕೊಡಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತೆರಿಗೆಗಳಿಗೆ ಒಳಪಡದ ಎಲ್ಲ ಆಸ್ತಿಗಳಿಗೆ ತೆರಿಗೆ ವ್ಯಾಪ್ತಿಗೆ ಒಳಪಡಿಸಲು ಕೂಡ ಅವಕಾಶ ಕೊಡಲಾಗಿದೆ ಗೆಳೆಯರೆ. ಈ ಖಾತಾ ವಿತರಣೆಗಳಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನ ಅನುಮೋದನೆ ಅವಕಾಶವನ್ನು ನೀಡಲಾಗಿದೆ. ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಏಕರೂಪದ ಅಥವಾ ಮಾದರಿಯ ತೆರಿಗೆ ಕೊಡಲು ಶುಲ್ಕ ನಿಗದಿ ಕೂಡ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಸೇವೆಗಳ ಶುಲ್ಕ ಮತ್ತು ಮೊಟೇಷನ್ ಶುಲ್ಕ ತಂತ್ರಾಂಶದ ಮೂಲಕವೇ ನಿರ್ಧಾರ ಮಾಡುವುದು ಕೂಡ ತಿಳಿಸಲಾಗಿದೆ ಗೆಳೆಯರೆ. ಗೆಳೆಯರೆ, ಮತ್ತೊಂದು ಮಹತ್ವದ ಮಾಹಿತಿ ಏನೆಂದರೆ, ಪಿಎಂ ಕಿಸಾನ್ ಸ್ಕೀಮ್ ಯೋಜನೆಯಡಿಯಲ್ಲಿ ರೈತರ ವ್ಯವಸಾಯಕ್ಕೆ ನೆರವಾಗಲು ಸರ್ಕಾರ ವರ್ಷಕ್ಕೆ 3 ಬಾರಿ ಸಹಾಯಧನವನ್ನು ನೀಡಲಾಗುತ್ತಿದೆ ಗೆಳೆಯರೆ. ತಲಾ 2,500ಗಳಂತೆ ವರ್ಷಕ್ಕೆ 3 ಕಂತುಗಳಲ್ಲಿ 6,000 ರೂಪಾಯಿಗಳನ್ನು ನೀಡಲಾಗುತ್ತಿದೆ. ದೇಶದಾದ್ಯಂತ 10 ಕೋಟಿಗೆ ಹೆಚ್ಚು ಅಧಿಕ ರೈತರು ಯೋಜನೆಯನ್ನು ಲಾಭವನ್ನು ಪಡೆಯುತ್ತಿದ್ದಾರೆ ಗೆಳೆಯರೆ. ಸ್ಕೀಮ್ಗೆ ನೋಂದಾಯಿಸಿದವರು ಬಹಳಷ್ಟು ರೈತರಿಗೆ ಕಂತಿನ ಹಣವು ಲಭಿಸಿಲ್ಲ. ಇದಕ್ಕೆ ಹೆಚ್ಚಿನ ಕಾರಣ eKYC ಮಾಡದೇ ಇರಬಹುದಾಗಿದೆ ಗೆಳೆಯರೆ. ಬ್ಯಾಂಕ್ ಅಕೌಂಟಿಗೆ ಮ್ಯೂಚುವಲ್ ಫಂಡ್ ಅಥವಾ ಡಿಮ್ಯಾಟ್ ಅಕೌಂಟ್, ಗ್ಯಾಸ್ ಕನೆಕ್ಷನ್ ಇತ್ಯಾದಿ ಬಹಳಷ್ಟು ಕಾರ್ಯಗಳಿಗೆ ಆಗಾಗ್ಗೆ eKYCಯನ್ನು ಅಪ್ಡೇಟ್ ಮಾಡಬೇಕೆಂದು ಹೇಳಲಾಗುತ್ತದೆ ಗೆಳೆಯರೆ. PM Kisan ಯೋಜನೆಯಲ್ಲೂ ಸಹ KYC ಪರಿಷ್ಕರಣೆ ಮಾಡಿಸಬೇಕಾಗುತ್ತದೆ ಗೆಳೆಯರೆ. ನೇರ KYC ಬದಲು eKYC update ಮಾಡುವ ಅವಕಾಶ ಕೂಡ ಕೊಡಲಾಗಿದೆ ಗೆಳೆಯರೆ. eKYCಯನ್ನು ಅಪ್ಡೇಟ್ ಮಾಡಲು 3 ವಿಧಾನಗಳು ಕೊಡಲಾಗಿದೆ ಗೆಳೆಯರೆ. eKYC update ಮಾಡುವುದು ಹೇಗೆಂದರೆ, ಮೊದಲನೇದು OTP ಆಧಾರಿತ eKYC, ಎರಡನೇದು ಬಯೋಮೆಟ್ರಿಕ್ ಆಧಾರಿತ eKYC, ಮೂರನೇದು ಮುಖ ಚರ್ಚೆ ಬಳಸಿ eKYCಯನ್ನು ಸಹ ಮಾಡಬಹುದಾಗಿದೆ ಗೆಳೆಯರೆ. OTP ಆಧಾರಿತ eKYCಯನ್ನು ಮಾಡುವುದು ಹೇಗೆಂದರೆ, PM Kisan ಪೋರ್ಟಲ್ಗೆ ಹೋಗಿ ಅಲ್ಲಿ eKYC ಲಿಂಕನ್ನು ಮಾಡಿ ಆಧಾರದ ಸಂಖ್ಯೆಯನ್ನು ನಮೂದಿಸುವುದರ ಮೂಲಕ ಆಧಾರಕ್ಕೆ ಜೋಡಣೆಯಾದಂಥ ಮೊಬೈಲ್ ನಂಬರ್ಗೆ OTP ಬರುತ್ತದೆ. ಅದನ್ನು ನಮೂದಿಸಿದ ಬಳಿಕ eKYCಯನ್ನು ಅಪ್ಡೇಟ್ ಮಾಡಬಹುದಾಗಿದೆ ಗೆಳೆಯರೆ. ಬಯೋಮೆಟ್ರಿಕ್ ಆಧಾರಿತ eKYC ಮಾಡುವುದು ಹೇಗೆಂದರೆ, ರೈತರಿಗೆ ಊರಿಗೆ ಸಮೀಪದಲ್ಲಿರುವಂತಹ ನಾಗರಿಕ ಸೇವಾ ಕೇಂದ್ರಗಳು ಅಥವಾ ರಾಜ್ಯ ಸೇವಾ ಕೇಂದ್ರಗಳಿಗೆ ಹೋಗಿ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟು eKYC update ಮಾಡಬಹುದಾಗಿದೆ ಗೆಳೆಯರೆ.
ಮತ್ತು ಫೇಸ್ ರೆಕಗ್ನಿಷನ್ ಆಧಾರಿತ eKYC ಎಂದರೆ PM Kisan mobile ಆ್ಯಪ್ನಲ್ಲಿ ಮತ್ತು ಆಧಾರ ಫೋನ್ ನಂಬರಲ್ಲಿ ಆ್ಯಪ್ನಲ್ಲಿ ಹೋಗಿದರೆ ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. PM Kisan ಆ್ಯಪ್ಗೆ ಲಾಗಿನ್ ಆಗಿ ಅಲ್ಲಿ eKYC click ಮಾಡಿ ನಿಮ್ಮ ಮುಖ ಚರ್ಚೆಯನ್ನು ಸಹ ನೀವು ಅದರ ಮೂಲಕ ಸ್ಕ್ಯಾನ್ ಮಾಡಬಹುದು ಮತ್ತು ಅದು ಯಶಸ್ವಿಯಾಗಿ eKYC ಸಹ ಪೂರ್ಣಗೊಳಿಸಬಹುದಾಗಿದೆ ಎಂದು ಹೇಳಲಾಗಿದೆ ಗೆಳೆಯರೆ.
ಗೆಳೆಯರೆ, ತಾವು ನಮ್ಮ ಈ ವಿಡಿಯೋವನ್ನು ಮೊದಲು ಬಾರಿ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ನಮ್ಮ ವಿಡಿಯೋವನ್ನು ತಾವು ಪೂರ್ತಿಯಾಗಿ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು.